Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ನಮ್ಮ ಚಿಕ್ಕತ್ತೆ ಮತ್ತು ಚಿಕ್ಕ ಮಾವ, ಅಮ್ಮೋ ಎಲ್ಲ ಕೂಡ ಬಂದಿದ್ದರು. ಒಂದು ಸ್ವಲ್ಪ ಅಂದರೆ ಕುಂಕುಮ ತೊಗೊಂಡು ಬಂದಿದ್ದರು, ಸೀರೆ, ಬ್ಲೌಸ್ ಮತ್ತು ಬಳೆ, ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಬಂದಿದ್ದರು. ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ.
ಇರೋ ಕೆಲ್ಸಗಳೆಲ್ಲ ಮಾಡಿದ್ರೆ ಸಾಲದು.
ಇವತ್ತು ರಜೆ ಇದಕ್ಕೆ ಅನುಕೂಲ ಆಯ್ತಮ್ಮೆ.
ಇಲ್ಲ ಅಂದಿದ್ರೆ.
ಇಲ್ಲ, ಇವತ್ತು ಬರ್ತಾ ಇದ್ರೆ.
ತಗೊಂಬಂದ್ ಕೊಟ್ಟಿಲ್ಲ ಅಮ್ಮ, ಹೆಸರಿ ತಗೊಂಬಂದಿದ್ಯಮ್ಮ.
ನಿನ್ನೆ ಬರೋಣ ಅಂತ ಅನ್ಕೊಂಡಿದ್ದ. ನಿನ್ನೆ ಮಂಗಳವಾರ ಅಲ್ಲ, ಮೊನ್ನೆ ನೀವು ಭಾನುವಾರ ಇಲ್ಲ ಶನಿವಾರ ಇರಲ್ಲ ಅಂತ ನಾನು.
ಶನಿವಾರ ಹೋಗ್ಬೇಕು ಆಂಟಿ ಹಾಸ್ಪಿಟ್ಲಿಗೆ.
ಹೆಸರಿ.
ಇಲ್ಲ, ನಾನು ಬರೋಣ.
ಹೆಸರಿ. ಹೆಸರಿ.
27th ಇರೋದೇ ಏನ್ ಹೇಳ್ತಾರೆ ನೋಡೋಣ.
14 ಕೇಳಿದ್ರೆ 2 ದಿನ ಬಿಟ್ಟು ಹೋದ್ರೆ.
ಇಲ್ಲ, ಶ್ರುತಿ ಆಂಟಿಗೆ ಹೆಣ್ಮಗು ಆಗೋದು.
ಸುಮ್ಮನೆ ಇರೋ.
ಅಪ್ಪ, ಆಮೇಲೆ ನಿಮ್ಮಿಬ್ರು ಜಗಳ ಯಾರು ಸುಮ್ಮನೆ ಅಪ್ಪ.
ಹೆಣ್ಮಗು ಆದ್ರೆ.
ನೋಡಿ, ಹೆಣ್ಮಗು ಇದ್ರೆ ಹಂಗ್ ನಕ್ಕೊಂಡು ಓಡಾಡ್ಕೊಂಡು ಎಲ್ಲ ಇರ್ತೈತೆ.
Oh my God.
ರಫುಗ್ಲಾಕೊಂಡು.
ಆಮೇಲೆ ಅವನು ಏನಮ್ಮ ರಾತ್ರಿ ಕಬಾಬ ಚಿಕನ್ ಅಂತ ಆಮೇಲೆ ನೋಡು ಚಿಟ್ಟ ಹೆಂಗಿದೆ.
ನೋಡಿ, ಹೆಣ್ಮಕ್ಳಿದ್ರೆ ಅಮ್ಮ ಹೆಂಗ್ ನಕ್ಕೊಂಡು ಹೆಂಗಿರ್ತಾಳೆ ಹಂಗಿರ್ತಾರೆ.
ನಮ್ಮ ಅಮ್ಮಂಗೆ ನಿಂದೇ ಹೇಳೋದಮ್ಮ ಯಾವಾಗ, ಅಮ್ಮ ತರ ಇರ್ಬೇಕು ಹೆಣ್ಮಕ್ಳು, ಅಮ್ಮ ತರ ಇರ್ಬೇಕು ಹೆಣ್ಮಕ್ಳು.
ಆಯ್ತಲ್ಲಪ್ಪ, ನಿನ್ಗೊಂದಾಗುತ್ತೆ ಅದೇ ನೋಡ್ತೀನಿ.
ಅಲ್ಲ ಅಮ್ಮು, ಅವಾಗ್ಲೇ ಐವಾನಿಕ ಫೋನ್ ಇಲ್ಲ ಅಮ್ಮು, ಕರೆಕ್ಟ್ ಆಗೈತೆ.
ನಾ ಇನ್ನ ಚಿಕ್ಕ ಸೈಜ್ ತಗೊಂಡಿದ್ರೆ.
ಚಿಕ್ಕ ಸೈಜ್ ಬಜೆಟ್ ಮೊನ್ನೆ ನಾನ್ ಸೀರೆ ಮ್ಯಾಚಿಂಗ್ ತಗೊಬಂದ್ ಚಿಕ್ಕ ಸೈಜ್ ತಗೊಬಂದ್ಬಿಡೋನೆ, ಅತ್ತೇ ಇಲ್ಲ ಅಮ್ಮು.
ಮಾವ್ ಹೇಳ ಮಾವ್. ಏನೋ ಹೇಳ್ತಾ ಇದ್ದಲ್ಲ, ಹೇಳು.
ಇಮಾನಿ ಫೋನ್ ಮಾಡಿದ್ಲು, ಓದಲ್ಲ ಅಂತ ಹೇಳ್ತಾ ಇದ್ದೆ.
ಹಂಗ ಯಾಕೆ ಹೇಳ್ತೀರಿ ಓದಲ್ಲ ಓದಲ್ಲ ಅಂತ?
ಅಲ್ಲ, ಹೆಣ್ಮಗು ಆಗಿದ್ದು ನಾನು ಇನ್ನೆಷ್ಟು ಕೆಲಸ ಮಾಡ್ಬೇಕು ನನ್ನ ಮಗಳ ಹತ್ರ ಅಂದು, ಹೆಣ್ಮಗು ಆಗಿದ್ರೆ ಬಿಟ್ಬಿಡ್ತಾ ಇದ್ದೆ, ಏನಾರ ಮಾಡ್ಕೊ ಹೋಗತ್ತಾಗೆ ಅಂತ. ಇನ್ ಸಾಕ್ಬೇಕಲ್ಲ ಇವನೇ ಅಂತಂದ್ರೆ, ನೋಡ್ತೀನಿ ಇರು, ಹೆಣ್ಮಗು ಆಗೈತಲ್ಲ ಇವಾಗ ಬಿಟ್ಬಿಡ್ತೀಯೇನೋ ಹಂಗಾದ್ರೆ ಅಂತ ಹೇಳ್ತಾನೆ.
ಆ ಕಡೆ ಕಕ್ಕ.
ಅಕಸ್ಮಾತ್ ಆದ್ರೆ ಬಿಟ್ಬಿಡ್ತೀಯನೋ ನೋಡ್ತೀನಿ ಅಂತ ಹೇಳು.
ಅಂದ್ರೆ ನಿನ್ಗೂ ಕನ್ಫರ್ಮ್ ಚಿಂಟು.
ಅಕಸ್ಮಾತ್ ಆಗಿ ಅಂದಿದ್ ನಾನು.
ಅಕಸ್ಮಾತ್ ಅದೇ ಆಗೋಯ್ತಂತ ನಿನ್ ಮಾತೆಲ್ಲಿ?
ಚಿಂಟಕ್ಕೆ ಏನಂದ್ರೆ ಹೆಣ್ಮಗು ಆದ್ರೆ ಹೆಣ್ಮಕ್ಳು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ.
ಅಯ್ಯೋ.
ಹಾಗೆ ಅಮ್ಮವರೆಲ್ಲ ಹೊರಟರು. ಅದಾದಮೇಲೆ ಯಾಕೋ ಗೊತ್ತಿಲ್ಲ, ಒಂಥರ ಇವತ್ತು ಫುಲ್ ಡೇ ಒಂಥರ ಮಂಕಾಗಿ ಇತ್ತು, ಫುಲ್ ಬಾಡಿ ಪೇಯ್ನು, ಇರೋಕ್ಕೆ ಆಗ್ತಿರ್ಲಿಲ್ಲ. ಒಂಥರ ಏನು ಹೇಳ್ತೀವಿ, ಸುಸ್ತಾಗೋ ಥರ ಆಗ್ತಿತ್ತು. ಅದಕ್ಕೆ ಅಮ್ಮಂಗೆ ಹೇಳ್ತದೆ, ಅಮ್ಮ ಹಿಂಗೆ ಆಗ್ತದೆ ಏನು ಮಾಡೋದು ಅಂತ. ಅಮ್ಮಂಗೆ ಒಂದು ಸ್ವಲ್ಪ ಟೆನ್ಷನ್, ಏನಾಗುತ್ತೆ, ಪೇಯ್ನ್ ಬರ್ತಾಯಿದೆಯಾ, ಹಾಸ್ಪಿಟಲ್ಗೆ ಹೋಗೋಣ ಅಂತೆಲ್ಲ ಹೇಳ್ತಾಯಿದ್ರು. ಈ ಹಾಸ್ಪಿಟಲ್ಗೆ ಹೋಗೋ ಥರ ಅಂದರೆ ಬ್ಯಾಕ್ ಪೇಯ್ನ್ ಆಗಲಿ ಸ್ಟಮಕ್ ಪೇಯ್ನ್ ಆಗಲಿ ಬರ್ತಾಯಿಲ್ಲ, ಫುಲ್ ಬಾಡಿ ಪೇಯ್ನ್ ಆಗ್ತಾಯಿತ್ತು. ಕೈ ಕಾಲೆಲ್ಲ ಒಂಥರ ಇಚ್ಚಿಂಗ್ ಆಗ್ತಾಯಿತ್ತು, ಒಂಥರ ನವೆ ಆಗೋ ಥರ ಒಂಥರ ಹಿಂಸೆ ಅನಿಸ್ತಿತ್ತು. ಯಾಕೋ ತುಂಬ ಟಯರ್ಡ್ ಫೀಲ್ ಅನಿಸ್ತಾಯಿತ್ತು ನನಗೆ ಅವತ್ತು. ಅಮ್ಮಂಗೆ ಒಂಥರ ಟೆನ್ಷನ್ನು, ಏನೋ ಡೇಟ್ ಬೇರೆ ಹತ್ರ ಇದೆಲ್ಲ ಏನಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ದೃಷ್ಟಿ ಮಾಡಿಬಿಡ್ತೀನಿ ಇರು, ದೃಷ್ಟಿ ಮಾಡ್ಕೋ ಸ್ವಲ್ಪ ಸರಿ ಹೋಗುತ್ತೆ ಅನಿಸುತ್ತೆ ಅಂತ ದೃಷ್ಟಿ ಮಾಡ್ತಿದ್ರು.
ನನ್ ಬಿಟ್ಟು ಮಮ್ಮಿ.
ಓದು ಅಂದ್ರೆ ಓದ್ದೆ ಇದೆಲ್ಲ ಮಾಡ್ಕೊಂಡು ಕೂತಿದ್ದಾನೆ ಇಲ್ಲಿ. ಕೊಡಿ. ಚಿಂಟು ಯಾಕೋ ಸಖತ್ ಬಾಡಿ ಪೇನ್ ಅನಿಸ್ತದೆ ನನಗೆ, ಒಂಥರ ಜ್ವರ ಒಂದೊಂದು ಫೀಲ್ ಆಗ್ತಾದೆ, ಗೊತ್ತಿಲ್ಲ. ಸೌಂಡ್ ಒಳಗ ಸಿಕ್ಕಾಪಟ್ಟೆ ಯಾಕೋ ಬಾಡಿ ಪೇನ್ ಅನಿಸ್ತದೆ, ಯಾಕೋ ಸಿಕ್ಕಾಪಟ್ಟೆ ಬಾಡಿ ಪೇನ್ ಅನಿಸ್ತದೆ, ಗೊತ್ತಿಲ್ಲ, ಜ್ವರ ಬಂದಂಗೆ ಅನಿಸ್ತದೆ ನನಗೆ, ಯಾಕೆ ಏನು ಗೊತ್ತಿಲ್ಲ. ಅಮ್ಮ ದೃಷ್ಟಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ದೃಷ್ಟಿ ಮಾಡಾಕಿದ್ರು. ಅಡುಗೆ ಏನು ಮಾಡೋಷ್ಟಿಲ್ಲ, ಅಮ್ಮ ಬೆಳಗ್ಗೆನೇ ಸಾಂಬಾರೆಲ್ಲ ಮಾಡಿದ್ದಾರೆ, ಅದೇ ಸಾಂಬಾರಿದೆ. ಈಗ ರೈಸು ಮುದ್ದೆ ಮಾಡ್ಕೊಳ್ಳೋದಷ್ಟೇ. ಕಾಫಿ ಮಾಡೋಣ ಅಂತಂದರೆ ಹಾಲು ಖಾಲಿಯಾಗಿದೆ, ಹಾಲು ತೊಗೊಂಬಂದಿಲ್ಲ ಹಸ್ಬೆಂಡ್ ರಾತ್ರಿ, ಸೊ ಹಾಲು ಖಾಲಿಯಾಗಿದೆ.
ಜ್ಯೂಸ್ ಮಾಡೋಣ ಅಂದ್ರೂ ಹಾಲು ಖಾಲಿ ಆಗಿದೆ.
ಜ್ಯೂಸ್ ಮಾಡ್ಕೊಂಡು ತಿನ್ಕೊಂಡು ಕುಡ್ಕೊಂಡೇ ಇರು. ನನ್ನ ಮಗನಿಗೆ ರಜಾ ಇವತ್ತು, ಅಮ್ಮು ಎಲ್ಲ ಬಂದಿದ್ರಲ್ಲ, ಆಂಟಿ ಏನೆಲ್ಲ ತೊಗೊಂಬಂದಿರೋ ತೋರಿಸ್ತೀನಿ ನಿಮಗೆ. ಸೀರೆ ಎಲ್ಲ ಕೊಟ್ಟು, ಸೀರೆ ಅಂತೂ ಸೂಪರಾಗಿದೆ, ಚೆನ್ನಾಗಿದೆ, ನಂಗೆ ಕಲರ್ ಇಷ್ಟ ಆಯಿತು. ನಾನು ಅವರಿದ್ದಾಗ ನೋಡಲಿಲ್ಲ ಸ್ಯಾರಿ, ಅವ್ರ ಜೊತೆ ಮಾತಾಡ್ಕೊಂಡಿದ್ದೆ, ಬಟ್ ಸ್ಯಾರಿ ಕಲರ್ ಚೆನ್ನಾಗಿದೆ, ತೋರಿಸ್ತೀನಿ. ಮತ್ತು ಕ್ಯಾರೆಟ್ ಏನದು ಲಾಡುನ ಏನೋ ಮಾಡ್ಕೊಂಬಂದಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಕೇಳ್ಕೊಬೇಕು ರೆಸಿಪಿ ಹೆಂಗೆ ಏನು ಅಂದ್ಬಿಟ್ಟು, ಅಮ್ಮಂಗೂ ಇಷ್ಟ ಆಯಿತು ಕ್ಯಾರೆಟ್ ಲಡ್ಡು. ಎತ್ಕೊಂಡ್ಬಿಟ್ಟ ನನ್ನ ಮಗ.
ನಾನು ಕ್ಯಾರೆಟ್ ಲಡ್ಡು ಇವತ್ತೇ ಫಸ್ಟ್ ಟೈಮು ಲಡ್ಡುನ 5 ತಿಂದಿದ್ದೀನಿ.
ಅದು ಕ್ಯಾರೆಟ್ ಲಡ್ಡು, ಅದೇನೋ ರವೆಯಲ್ಲಿ ಮಾಡಿರೋದು, ರವೆ.
ಸಕ್ಕರೆ ಲಡ್ಡು ಫುಲ್ ಟೈಟ್ ಆಗೋಗೈತೆ
ಇದು ಚೆನ್ನಾಗಿದೆ, ರವೆ ಉಂಡೆ ಥರನೇ ಒಂಥರ ಚೆನ್ನಾಗಿದೆ. ಏನು ಯೂಸ್ ಮಾಡಿದಾರೆ ಅಂತ ಗೊತ್ತಾಗಿಲ್ಲ ಇದು. ಸೂಪರ್. ರವೆ ಉಂಡೆ ಅಲ್ಲಲ್ಲ ಅಮ್ಮ ಇದು?
ಏ ಚಿಕ್ಕೋಚಿಚಡಿ.
ಏನಮ್ಮ ರವೆ ಉಂಡೆ ಅಲ್ಲ ಅಲ್ಲ,
ನೋಡಿ. ಕ್ಯಾರೆಟ್ ಲಡ್ಡು ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಅವಾಗಿಂದ 5 ತಿಂದ. ಇಲ್ಲಿ ನೋಡಿ, ಹಿಂಗೆ ನೋಡಬೇಕು,
ಕ್ಯಾರೆಟ್ ಲಡ್ಡು ಒಂದು ಸೂಪರ್. ತಿನ್ನು ಚೆನ್ನಾಗಿ, ಸೂಸು ಮಾಡೋಕ್ಕಾಗಲ್ಲ.
ಟೇಸ್ಟ್ ನೋಡಬೇಕು ಅಷ್ಟೇ.
ಕೊಡಿಲಿ. ತುಂಬ ತಿನ್ನ ಹೀಟ್ ಜಾಸ್ತಿ ಆಗಿದೆ ಅಂತಾನೆ ಬರೀ ತಿನ್ಕೊಂಡೇ ಇದ್ದಾನೆ ಅವಾಗಿಂದ.
ಇವಾಗ.
ತುಂಬ ಚೆನ್ನಾಗಿದ್ದಾರೆ, ಒಂಥರ ಭಾಳ ಸೂಪರಾಗಿದೆ, ಸಖತ್ ಇಷ್ಟ ಆಯಿತು.
ಆಂಟಿ ಶಾಲ್
ರೆಸಿಪಿ ಕೇಳಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಆಂಟಿ ಇನ್ನೊಂದ್ಸಲಿ ಮಾಡಿದ್ರೆ ಸ್ವೀಟ್ ಥರ ಓಪನ್ ಮಾಡೋದು.
ಸೀರೆ ಎತ್ಕೊಂಬಂದು ತೋರಿಸು ನನಗೆ, ಸ್ಯಾರಿ ತೋರಿಸ್ತೀನಿ. ಚೆನ್ನಾಗಿದೆ ಸ್ಯಾರಿನೂ, ಇಷ್ಟ ಆಯ್ತು ನನಗೆ, ಒಂಥರ ಸೂಪರಾಗಿದೆ. ಅಲ್ಲೇ ಇಟ್ಟಿದ್ದೀನಿ ನೋಡು. ಇದು ಸ್ಯಾರಿ ಸಖತ್ ಇಷ್ಟ ಆಯ್ತು ನನಗೆ ಒಂಥರ. ಮಾ ಸೌಂಡು ಇದು ಅದೇ ಮೈಸೂರು ಸಿಲ್ಕ್ದು ಹೀಗೆ ಬರ್ತಿದ್ದಲ್ಲ ಇವಾಗ, ಆ ಥರದ್ದು ತುಂಬ ಚೆನ್ನಾಗಿದೆ. ಕಲರ್ ಅಂತೂ ಸಖತ್ ಇಷ್ಟ ಆಯ್ತು ನನಗೆ, ಒಂಥರ ತುಂಬ ಸಾಫ್ಟಾಗಿ ಚೆನ್ನಾಗಿದೆ ಅಲ್ವಾ? ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಕಲರ್ ಕಾಂಬಿನೇಷನ್ನೇ ಒಂಥರ ಚೆನ್ನಾಗಿದೆ. ಚಿಂಟು ಈ ಥರ ಇದೆ, ಚೆನ್ನಾಗಿದೆ. ಫುಲ್ ಸ್ಯಾರಿ ಈ ಥರ ಬರುತ್ತೆ. ನಾನು ಏನಕ್ಕೆ ತೊಗೊಂಬರಕ್ಕೆ ಹೋದೆ ಇದೆಲ್ಲ ಅಂತಂದರೆ ಪ್ರೆಗ್ನೆಂಟ್ ಅಲ್ವಾ ಅಂತಂದ್ಬಿಟ್ಟು ಸಂಡೇ ಬರೋಣ ಅಂದ್ಕೊಂಡ್ರಂತೆ. ಸಂಡೇ ನಾನು ಮತ್ತೆ ಹಾಸ್ಪಿಟಲ್ಗೆ ಹೋಗ್ಬೇಕಲ್ಲ ಅಂತಂದ್ಬಿಟ್ಟು. ಇದು ಸೆರ್ಗು, ಇದು ಬಂದು ಬ್ಲೌಸ್.
ಬ್ಲೌಸ್
ಚೆನ್ನಾಗಿದೆ. ನೆರಿಗೆ ಹಿಡಿದಾಗೂ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಬರುತ್ತೆ, ಚೆನ್ನಾಗಿದೆ ಅಲ್ವಾ? ಇಷ್ಟ ಆಯಿತು ನನಗೆ. ಇವಾಗ ಯಾಕೋ ಸಖತ್ ಬಾಡಿ ಪೇನ್ ಅನ್ಸುತ್ತೆ, ನಿದ್ದೆ ಬರ್ತಾಯಿದೆ ನನಗೆ. ಇನ್ನು ನಿದ್ದೆ ಮಾಡಿದ್ರೆ ಮತ್ತೆ ರಾತ್ರಿ ನಿದ್ದೆ ಬರಲ್ಲ. ಹಿಂಗೋ ಹಿಂಗೋ ಸ್ವಲ್ಪ ಟೈಮ್ ಪಾಸ್ ಮಾಡಿ
ರಾತ್ರಿಗೆ ನಿದ್ದೆ ಬಂದಿಲ್ಲ ಅಂದರೆ ನೋಡ್ಕೊಳ್ಳೋಣ.
ಊಟ ಮಾಡಿ ಆಮೇಲೆ ಮಲ್ಕೊ.
ನಿನ್ನ ಖುಷಿ ನಮ್ಮ ಖುಷಿ.
ನಿನ್ನ ಖುಷಿ ನನ್ನ ಖುಷಿ, ಓದ್ಬೇಡ, ಹಂಗೆ ಆಡ್ಕೊಂಡಿರು. ನಡಿ ಬಕೆಟ್ಲಾಗ ನೀರಿಡಿ ನಡಿ.
ಅಜ್ಜಿ ಲೋ ಫೇಸ್.
ಕಣೋ.
ಇಲ್ಲಿ ನೋಡಿ, ಮೊಟ್ಟೆ ಬೇಯಿಸಿರೋದು ನಾನು ತಿಂದೆ, ಇವರಿಬ್ರು ಇನ್ನೂ ತಿಂದೇ ಇಲ್ಲ. ಏನು ಸಾಂಬಾರಮ್ಮ?
ತರಕಾರಿ ಸಾಂಬಾರು.
ತರಕಾರಿ ಸಾಂಬಾರು, ಅನ್ನ ಅಷ್ಟೇ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆನೇ ಅಡುಗೆ ಟಿಫನ್ ಎಲ್ಲ ರೆಡಿ ಆಗ್ತದೆ. ನನಗಂತೂ ರಾತ್ರಿ ನಾನು ನಿದ್ದೆನೇ ಬಂದಿಲ್ಲ, ಆಲ್ರೆಡಿ ಹೇಳಿದ್ದೆಲ್ಲ ಬಾಡಿ ಪೇನ್ ಎಲ್ಲ ಆಗ್ತಿತ್ತು ಅಂತಂದ್ಬಿಟ್ಟು.
ಅದು ತುಂಬ ಒಂಥರ ಅನ್ಈಸಿನೆಸ್ ಅನಿಸ್ತಾಯಿತ್ತು. ಯಪ್ಪ ಯಾವಾಗಪ್ಪ ಡೆಲಿವರಿ ಆಗಿಬಿಡುತ್ತೆ ನನಗೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನಿಜ. ಅಷ್ಟೊಂದು ಇರಿಟೇಷನ್ ಅಂತ ಅನ್ನಿಸ್ಬಿಡ್ತು. ಬೆಳಗ್ಗೆ 5 ಗಂಟೆಗೆ ಎದ್ದೆ, ನಿದ್ದೆ ಕೂಡ ಬರಲಿಲ್ಲ ರಾತ್ರಿ ಎಲ್ಲ. ಅಮ್ಮ ಕೂಡ ಪಾಪ ಎದ್ದು ಎದ್ದು ಏನಾಯ್ತಮ್ಮ ಏನಾಯ್ತಮ್ಮ ಹಾಸ್ಪಿಟಲ್ಗೆ ಹೋಗೋಣ ಅಂತ ಕೇಳ್ತಾಯಿದ್ರು. ನಾನೇ ಬೇಡ ಸುಮ್ಮನೆ, ಅಂದರೆ ಸ್ಟಮಕ್ ಪೇನ್ ಆಗಲಿ ಬ್ಯಾಕ್ ಪೇನ್ ಆಗಲಿ ಏನೂ ಇರಲಿಲ್ಲ. ಸುಮ್ಮನೆ ಯಾಕೆ ಬೇಡ ನೋಡೋಣ ಈ ಟೈಮಲ್ಲಿ ಹಿಂಗೇನೇನೋ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಇಲ್ಲಿ ಹಾಲು ಕಾಯಿಸ್ಕೊಂಡು ಕುಡಿಯೋಣ ಅಂತ ಕುಡಿತಿದ್ದೆ. ಅಮ್ಮ ಇಲ್ಲಿ ಟಿಫನು ಹಾಗೆ ಬೆಂಡೆಕಾಯಿ ಸಾಂಬಾರು ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರು. ಅಮ್ಮ ಇರೋದಕ್ಕೆ ನಿಜ ತುಂಬಾ ಹೆಲ್ಪ್ ಆಗುತ್ತೆ. ಈ ಟೈಮಲ್ಲಿ ಒಬ್ಬಳೇ ಇದ್ದರೆ ಹೆಂಗಪ್ಪ ಮಾಡೋದು ಅಂತ ಅನಿಸ್ತಾಯಿತ್ತು ನಂಗೆ. ಹಂಗಾಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿ. ಅದನ್ನೇ ಎಲ್ಲರೂ ಹೇಳ್ತಾರಲ್ಲ, 9 ಮಂತ್ಸಿಗೆ ಬಿದ್ದಮೇಲೆ ತುಂಬ ವೇರಿಯೇಷನ್ಸ್ ಆಗುತ್ತೆ ಬಾಡಿಯಲ್ಲಿ ಅಂತ. ಅದು ನನಗೆ ಕನ್ಫರ್ಮಾಗಿ ತೋರಿಸ್ತದೆ. ಬಟ್ ಆರಾಮಾಗಿರ್ತೀನಿ. ಬಟ್ ಇದ್ದಕ್ಕಿದ್ದಂಗೆ ಒಂದು ಸತಿ ತಲೆನೋವು ಬರೋದಾಗಲಿ ಆ ಥರ ಆಗ್ತಿತ್ತು. ಇವತ್ತಂತೂ ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. 5 ಗಂಟೆಗೆ ಎದ್ದು ತಲೆಗೆ ಫುಲ್ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ನೋಡ್ಬೋದು ನೀವು, ಹಚ್ಬಿಟ್ಟು ಕೂತ್ಕೊಂಡಿದ್ದೆ. ಏನು ಹೇಳ್ತಾರಲ್ಲ, ಕೆಲಸ ಮಾಡೋಕ್ಕೂ ಮೂಡಿರಲಿಲ್ಲ ಮತ್ತು ಮಲ್ಗೋಕ್ಕೂ ಆಗ್ತಾಯಿರಲಿಲ್ಲ, ಹಂಗಾಗ್ತಾಯಿತ್ತು. ತಲೆಗೆ ಫುಲ್ ಎಣ್ಣೆ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಬಿಟ್ಟಿದ್ದೆ. ಯಪ್ಪ ಯಾಕೆ ಹಿಂಗೆ ಆಗ್ತಿದೆ ನನಗೆ ಅಂತಂದ್ಬಿಟ್ಟು. ಹಾಯ್, ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಯಾಕೋ ಆಗ್ತಾನೇ ಇಲ್ಲ, ಸಿಕ್ಕಾಪಟ್ಟೆ ಟೈರ್ಡ್ ಅನಿಸ್ತದೆ. ರಾತ್ರಿ ಅಂತೂ ನಿದ್ದೆನೇ ಬಂದಿಲ್ಲ ಗೊತ್ತಾ, ಫುಲ್ ಬಾಡಿ ಪೇಯ್ನು, ಗ್ಯಾಸ್ಟ್ರಿಕ್ ಒಂದು ಆಗಿಬಿಟ್ಟಿದೆ. ಈಗ ತಾನೇ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಿಂದೆ, ಟೈಮ್ ಆಗಿದೆ, ಹೊಟ್ಟೆ ಹಸಿತಿದೆ. ಬಟ್ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಿಂದ್ಬಿಡೋಣ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಟಿಫನ್ ತಿನ್ನೋಣ ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ ತಿಂದಿದ್ದೀನಿ. ಫುಲ್ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ, ಫುಲ್ ಬಾಡಿ ಪೇಯ್ನು, ಕೈ ಕಾಲೆಲ್ಲ ಒಂಥರ ನೋವೇ ಹಾಕೋವಂಥದ್ದು. ಏನಾಗ್ತದೆ, ಕೈ ಇದು ಬೆರಳೆಲ್ಲ ಹಿಂಗೆ ಮಡ್ಚಿದ್ರೆ ಫುಲ್ಲು ನೋವು ಬರ್ತದೆ. ಏನಾಗಿದೆ ಅನ್ನೋದೇ ಅರ್ಥ ಆಗ್ತಾಯಿಲ್ಲ. ಸಿಕ್ಕಾಪಟ್ಟೆ ಸೊಂಟ ನೋವಿಲ್ಲ, ಹೊಟ್ಟೆ ನೋವಿಲ್ಲ, ಬೇರೆ ಎಲ್ಲ ನೋವ್ತಾಯಿದೆ. ಒಂಥರ ಹಿಂಸೆ ಅನಿಸ್ತದೆ. 9 ಮಂತ್ಸಿಗೆ ಬಿದ್ದಮೇಲೆ ನಾ ಹಿಂಗೇನಾ ಅಂತ ಅನಿಸುತ್ತೆ. ಅಮ್ಮನ ಕೇಳ್ತಾಯಿದ್ದೆ, ಅಮ್ಮ ಬಾಡಿ ಪೇಯ್ನ್ ಎಲ್ಲ ಏನೂ ಬರಲ್ಲ, ಸೊಂಟ ನೋವು ಹೊಟ್ಟೆ ನೋವು ಬರುತ್ತೆ, ಯಾಕೆ ಹಿಂಗೆ ಆಗ್ತದೆ? ಅಮ್ಮ ರಾತ್ರಿ ಅತ್ತೆಗೆ ಫೋನ್ ಮಾಡು ಕೇಳು ಅಂತ ಅಂದರು. ಮತ್ತೆ ಫೋನ್ ಮಾಡಿ ಕೇಳು, ಬಾಡಿ ಪೇಯ್ನು ಬರುತ್ತಾ ಏನು ಅಂತ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ನನಗೆ ಯಾವತ್ತೂ ಬಂದಿಲ್ಲ. ಅಂದರೆ ಸ್ಟಮಕ್ ಪೇಯ್ನು ಮತ್ತು ಬ್ಯಾಕ್ ಪೇಯ್ನ್ ಬರುತ್ತೆ, ಏನಾದರೂ ಏನು ಹೇಳ್ತೀರಿ ಡೆಲಿವರಿ ಪೇಯ್ನ್ ಅಂತಂದರೆ, ಇಲ್ಲ ಲೂಸ್ ಮೋಷನ್ಸ್ ಆಗುವಂಥದ್ದು ಈ ಥರದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನಂಗೆ ಅದೆಲ್ಲ ಏನಿಲ್ಲ. ಟೈಮ್ ಆಲ್ಮೋಸ್ಟ್ 9 o'clock ಆಗಿತ್ತು. ಇನ್ನು ಆವಾಗ ಅತ್ತೆಗೆ ಫೋನ್ ಮಾಡಿದೆ, ಅವರು ಟೆನ್ಷನ್ ಮಾಡ್ಕೋತಾರೆ. ಯಾರಿಗೂ ಏನೂ ಫೋನ್ ಮಾಡೋಕ್ಕೋಗಿಲ್ಲ. ಬಟ್ ಗೂಗಲ್ ನಾನು ಸರ್ಚ್ ಮಾಡಿದೆ ವೀಡಿಯೋಸ್ ಎಲ್ಲ, ಬಟ್ ಏನೋ ಅದು ಸಿಮ್ಟಮ್ಸ್ ಎಲ್ಲ ಅಂತ ತೋರಿಸಿದ್ರು. ಬಟ್ ಏನಕ್ಕಾಯಿತು ಗೊತ್ತಿಲ್ಲ. ದೃಷ್ಟಿ ಮಾಡಿದ್ರು ಅಮ್ಮ ಸ್ವಲ್ಪ, ಅದು ಓಕೆ ಅಂತ, ಓಕೆ ಓಕೆ ಥರ ಇದೆ ಇವಾಗ ಸ್ವಲ್ಪ ಬೆಳಗ್ಗೆ. ಗೊತ್ತಿಲ್ಲ, ಹಾಸ್ಪಿಟಲ್ಗೆ ಹೋಗೋಣ ಹೋಗೋಣ ಅಂತ ಇದ್ರು ಅಮ್ಮ. ನಾನೇ ಬೇಡ, ಏನಕ್ಕೆ ಹೊಟ್ಟೆ ನೋವು ಇದ್ದರೆ ಅಟ್ಲೀಸ್ಟ್ ಹೋಗಬೇಕು, ಬಾಡಿ ಪೇಯ್ನ್ಗೆಲ್ಲ ಹಾಸ್ಪಿಟಲ್ಗೆ ಏನು ಹೋಗೋದು ಬೇಡ, ನೋಡೋಣ ಇವತ್ತು ಹಾಗೆ ಇದ್ದರೆ ಸಂಜೆ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದೆ. ಗೊತ್ತಿಲ್ಲ, ಏನಾಗುತ್ತೆ ಅಂದರೆ ಸ್ವಲ್ಪ ಕಡಿಮೆ ಆಗಿದೆ ಇವಾಗ, ಬಟ್ ಅಷ್ಟು ಕಂಫರ್ಟಬಲ್ ಆಗಿಲ್ಲ. ಬಟ್ ಹಂಗೆ ಇದ್ದರೆ ಹಂಗೆ ಇದ್ಬಿಡ್ತೀನಿ ಅಂದರೆ ಸ್ವಲ್ಪ ಆ್ಯಕ್ಟಿವ್ ಆಗಿರೋಣ ಅಂತ ಓಡಾಡ್ಕೊಂಡು ಅದು ಇದು ಮಾಡ್ಕೊಂಡಿದ್ದೀನಿ. ಇವಾಗ ಒಂಚೂರು ಸ್ನಾನನೂ ಮಾಡಲಿಲ್ಲ, ಸುಮ್ಮನೆ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡಿ ಒಂಚೂರು ಕ್ರೀಮು ಪೌಡರೆಲ್ಲ ಹಾಕ್ಕೊಂಡು ವಿಡಿಯೋ ಮಾಡೋಣ. ಅದು ನಿನ್ನೆದು ಕಂಟಿನ್ಯೂ ಆಗ್ತಾ ಇತ್ತಲ್ಲ ವ್ಲಾಗು, ಸೊ ಹಂಗೆ ಕಂಟಿನ್ಯೂ ಮಾಡೋಣ, ಇಲ್ಲ ಅಂತಂದರೆ ಮತ್ತೆ ಹಂಗೆ ಬಿಟ್ಬಿಡ್ತೀನಿ. ನೋಡಿ, ಎಷ್ಟೇ ಕಷ್ಟ ಇದ್ದರೂ ಕೂಡ ವೀಡಿಯೋಸನ್ನು ಮಾಡ್ತೀವಿ, ಅದು ಕಂಟಿನ್ಯೂಯೇಷನ್ ಇರಲಿ, ಮತ್ತು ಬಿಟ್ಟರೆ ನಾನು ಹಾಗೆ ಇದ್ಬಿಡ್ತೀನಿ ಅಂತಂದ್ಬಿಟ್ಟು ಏನೋ ಒಂದು ಕಷ್ಟ ಪಟ್ಕೊಂಡು ಇಲ್ಲಿ ತನಕ ಗ್ರೋತ್ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ಬಿಟ್ಟರೆ ಮತ್ತೆ ಹೋಗುತ್ತೆ ಅನ್ನೋದೊಂಥರ ಭಯ ಅಷ್ಟೇ. ಹಾಗೆ ಕಾಮೆಂಟ್ ಮಾಡಿ ತಿಳಿಸಿ ನನಗೆ, ಬಾಡಿ ಪೇನ್ ಎಲ್ಲ ಬರುತ್ತಾ ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಹಾಸ್ಪಿಟಲ್ಗೆ ಹೋಗೋದಿದೆ, ಸ್ಯಾಟರ್ಡೇ ಹೋಗಬೇಕು ಹಾಸ್ಪಿಟಲ್ಗೆ. ಅದಕ್ಕೆ ನಾನು ಇನ್ನೇನು 2 ಡೇಸ್ ಇಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು, ಸ್ಯಾಟರ್ಡೇ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಟಿಫನ್ ಮಾಡಬೇಕೀಗ, ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಅತ್ತೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ ಇವತ್ತು. ಒಂಥರ ಚಳಿ ಮಳೆ ಥರ ಇಟ್ಕೊಂಡ್ಬಿಟ್ಟಿದೆ ಕೋಲಾರಲ್ಲಿ, ಎಲ್ಲ ಕಡೆ ಹಾಗೆ ಇದೆ ಅಂತ ಅನ್ಕೋತೀನಿ. ಏನು ಹೇಳ್ತಾರೆ, 2 ಡೇಸಿಂದ ಹಾಗೆ ಇತ್ತು, ಇವತ್ತೊಂದು ಚೂರು ಬಿಸಿಲು ಬಂದಿದೆ. ನೋಡೋಣ ಹೇಗಾಗುತ್ತೆ ಅಂತ. ಬಟ್ಟೆಗಳು ಒಣಗಿಸೋದು ಒಂದು ಟಾಸ್ಕ್. ಅಮ್ಮ ಇದ್ದಾರೆ, ಅಮ್ಮ ಇರೋದಕ್ಕೆ ನನಗಂತೂ ಫುಲ್ ಆರಾಮಾಗಿದೆ ಸ್ವಲ್ಪ. ಬಟ್ ಯಾಕೆ ಈ ಬಾಡಿ ಪೇಯ್ನ್ ಬಂತು ಅನ್ನೋದು ನನಗೆ ಅರ್ಥ ಆಗ್ತಾಯಿಲ್ಲ. ನೋಡೋಣ ಏನಾಗುತ್ತೆ ಏನು ಅಂತಂದ್ಬಿಟ್ಟು. 9 ಮಂತ್ಸಿಗೆ ಬಿದ್ದ ಮೇಲೆ ಒಂದಲ್ಲ ಒಂದೊಂದು ಏನಾದರೂ ಒಂದೊಂದು ಅನಿಸ್ತಾ ಇರತ್ತೆ. ಅದಕ್ಕೆ ಮುಂಚೆ ಆರಾಮಾಗಿರ್ತೀವಿ, ಅದಕ್ಕೆ ಆದಮೇಲೆ ಏನೋ ಒಂದು ಕಾಲು ನೋವು, ಸೊಂಟ ನೋವು ಈ ಥರದ್ದು ಏನೋ ಒಂದು 9 ಮಂತ್ಸಿಗೆ ಬಿದ್ದಮೇಲೆ. ಬಟ್ ಆರಾಮಾಗಿದ್ದೀನಿ. ಒಂದು ಸತಿ ಬರುತ್ತೆ ಹೋಗುತ್ತೆ, ಆ ಥರ ಆಗುತ್ತೆ, ಗೊತ್ತಿಲ್ಲ. ಯಾರಿಗಾದ್ರೂ ಈ ಥರ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಇಲ್ಲಿ ಬೆಳಗ್ಗೆ ಟಿಫನ್ ಎಲ್ಲ ಮಾಡಿ ಸ್ನಾನ ಮಾಡಿ ನಾನೆಲ್ಲ ಮಾಡ್ಕೊಂಡು ಅಷ್ಟರಲ್ಲಿ ಅತ್ತೆ ಕೂಡ ಬಂದರು. ಅತ್ತೆ ಬಂದಾಗ ಅವರೇ ಕಾಳೆಲ್ಲ ತಂದಿದ್ರು, ಅದನ್ನೆಲ್ಲ ನೆನೆಸಿದ್ವಿ. ಇದಕ್ಕಿದ್ದ ಬೆಳೆಗೆ ಮಾಡ್ಕೊಮ್ಮ ಅಂತಂದ್ಬಿಟ್ಟು ತೊಗೊಂಬಂದಿದ್ರು. ಅತ್ತೆ ಇದ್ದರು ತುಂಬ ಹೊತ್ತು, ಬಟ್ ನಂಗೆ ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ ಆವಾಗ, ಮಾತಾಡ್ಕೊಂಡು ಇದ್ಬಿಟ್ಟಿದ್ವಿ ಅದು ಇದು ಹೇಳ್ಕೊಂಡು. ಮತ್ತು ಅತ್ತೆ ಒಂದಷ್ಟು ಬಟ್ಟೆಗಳನ್ನೆಲ್ಲ ತೊಗೊಂಬಂದಿದ್ರು. ಸೊ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೆ, ಏನೆಲ್ಲ ಇದೆ ಏನು ಅಂತ ನೋಡ್ತಾ ಇದ್ದೆ. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಮಾಡ್ತಾಯಿನಿ. ಈ ಬಟ್ಟೆಗಳೆಲ್ಲ ನನ್ನ ಮಗಂದು 10 ವರ್ಷದ ಹಳೆ ಬಟ್ಟೆಗಳಿದೆಲ್ಲ. ಬಟ್ ಎಲ್ಲಿ ಇಟ್ಟಿದ್ದೆ ನಾನು, ನನಗಿದೆಲ್ಲ ಇಟ್ಟಿರೋದೇ ನೆನಪಿಲ್ಲ ಆ್ಯಕ್ಚುಲಿ. ನಾನು ಒಂದಷ್ಟು ಬಟ್ಟೆಗಳನ್ನ ಇಟ್ಟಿದ್ದೆ ಅವನದು, ಅಂದರೆ ಫಸ್ಟು ಹುಟ್ಟಿದಾಗ ಅವ್ನಿಗೆ ಹಾಕಿದಂಥ ಬಟ್ಟೆ ಇರ್ಬೋದು, ಮತ್ತು ನಿಪ್ಪಲ್ಲಿ ಅವ್ನಿಗೆ ಯೂಸ್ ಮಾಡ್ತಾಯಿದ್ದ ನಿಪ್ಪಲ್ ಇರ್ಬೋದು, ಮತ್ತು ವಾಟ್ರ್ ಅಂದರೆ ಫೀಡಿಂಗ್ ಬಾಟ್ಲು, ಇದೆಲ್ಲ ಕೂಡ ಒಂದು ಬ್ಯಾಗಲ್ಲಿ ಹಾಕಿಟ್ಟಿದ್ದೆ, ಅಷ್ಟೇ ನೆನಪಿತ್ತು. ಬಟ್ ಇದನ್ನೆಲ್ಲ ಒಂದು ಬ್ಯಾಗ್ ಹಾಕಿ ಎತ್ತಿ ಮೇಲೆ ಕಬೋರ್ಡಲ್ಲಿ ಇಟ್ಬಿಟ್ಟಿದ್ದೀನಿ, ನೋಡೇ ಇಲ್ಲ. ಅದಕ್ಕೆ ಅತ್ತೆ ಇದು ಕಬೋರ್ಡಲ್ಲಿ ಒಂದಷ್ಟು ಬಟ್ಟೆಗಳಿದೆ ಅಮ್ಮ, ಎತ್ಕೊಂಬರ್ತೀನಿ ಅಂತೇಳಿ ಎಲ್ಲ ನೀಟಾಗಿ ವಾಶ್ ಮಾಡಿ ಎತ್ಕೊಂಡು ಬಂದಿದ್ದರು. ಇದು ನನ್ನ ಮಗನ ಫಸ್ಟು ಒಂದು ನಾಮಕರಣಕ್ಕೆ ಹಾಕಿದಂಥ ಬಟ್ಟೆ. ಸೊ ಒಂದೊಂದು ಬಟ್ಟೆನೂ ತೆಗೆಯುವಾಗ ಒಂದೊಂದು ನೆನಪುಗಳಾಗ್ತಾಯಿತ್ತು. ಸೊ ಇದು ಅವಾಗ ತೊಗೊಂಡಿದ್ದಲ್ವಾ, ಇದು ಅವಾಗ ಹಾಕಿದ್ದಲ್ವಾ ಅನ್ನೋ ಥರ 10 ವರ್ಷದ ಹಳೆಯ ಬಟ್ಟೆಗಳಿದೆಲ್ಲ ನಿಜ.
ನನಗೆ ನೆನಪಿಲ್ಲ, ತುಂಬ ಬಟ್ಟೆಗಳನ್ನ ಕೊಟ್ಬಿಟ್ಟಿದ್ದೀನಿ. ಎಷ್ಟು ಬಟ್ಟೆಗಳು ನಮ್ಮ ನಾದಿನಿ ಪಾಪುಗಳೆಲ್ಲ ಆಯ್ತಲ್ಲ, ಅವಾಗೆಲ್ಲ ಎಲ್ಲ ಬಟ್ಟೆ ಕೊಟ್ಬಿಟ್ಟಿದ್ದೀನಿ. ಇದು ಹೆಂಗೆ ಮಿಸ್ ಆಯಿತು ಬ್ಯಾಗು, ನೆನಪಿಗೆ ಅಂತ ಇಟ್ನೋ ಅಥವಾ ಏನಕ್ಕೆ ಇಟ್ಟೆ ಅನ್ನೋದು ಮಾತ್ರ ನೆನಪಿಲ್ಲ. ಇದು ಹುಡುಗಿದು ಡ್ರೆಸ್ಸು, ಇದು ಹೊಸ್ಲು ದಾಟಿದಾಗ ಅವನು ಹಾಕ್ಕೊಂಡಿದ್ದ. ಸೊ ಅದಕ್ಕೆ ಅದನ್ನೆಲ್ಲ ಇಟ್ಟಿದ್ದೀನಿ. ಹೆಂಗೆ ಇದ್ದೋಗಿದೆಯೋ ಬ್ಯಾಗು ಇವಾಗ ಸಿಕ್ಕಿದೆ ನೋಡಿ. ಅವ್ರ ಅಣ್ಣನ ಬಟ್ಟೆಗಳನ್ನ ಮಗು ಹಾಕ್ಕೋಬೇಕು ಅಂತ ಇತ್ತೇನೋ, ಬಟ್ ಇದು ಯಾವುದು ಕೂಡ ಇವಾಗ ಪಾಪುಗೆ ಆಗೋದಿಲ್ಲ. ಅಂದರೆ ಚಿಕ್ಕದಿರತ್ತಲ್ವ ಇನ್ನೂ, ಅದೊಂದು ಸ್ವಲ್ಪ ದೊಡ್ಡದಾದಮೇಲೆ. ಈ ಹೆಣ್ಮಗು ಬಟ್ಟೆಗಳೆಲ್ಲ ಏನಿದೆಲ್ಲ ಇದೆಲ್ಲ ಬಂದು ನನ್ನ ನಾದಿನಿ ಮಗುದು. ಸೊ ಲಾಸ್ಟ್ ಇಯರ್ ಅವಳು ಪಾಪು ನೋಡಿದ್ದೀರ ನೀವು, ಅವಳು ಬರ್ಡೇ ವ್ಲಾಗೆಲ್ಲ ಶೇರ್ ಮಾಡಿದ್ನಲ್ಲ ಅವಳದು. ಸೊ ಈ ಬಟ್ಟೆಗಳೆಲ್ಲ ಆಗುತ್ತೆ. ಅಂದರೆ ಹೆಣ್ಮಕ್ಳದೆಲ್ಲ ಎತ್ಕೊಂಬಂದಿರತ್ತೆ, ಒಂದು 2-3 ಡ್ರೆಸ್ ಇರಲಿ ಅಂತ. ಹೆಣ್ಮಗು ಆದರೆ ಹೆಣ್ಮಗುಗೆ ಹಾಕೋದು, ಇಲ್ಲಾಂದರೆ ವಾಪಸ್ ಕೊಡೋದು, ಯಾರಿಗಾದ್ರೂ ಆಗುತ್ತೆ ಎಲ್ಲ ಮಕ್ಕಳಿಗೆ ಹೆಣ್ಮಕ್ಳು ಆದರೆ ಅಂತ ಅವ್ರಿಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಇದೆಲ್ಲ ಪುಟ್ ಪುಟಾಣಿ ಬಟ್ಟೆಗಳು, ಇದನ್ನೆಲ್ಲ ಇವಾಗ ಯೂಸ್ ಮಾಡ್ಕೋಬೋದು. ಬಟ್ ನನ್ನ ಮಗನ ಬಟ್ಟೆಗಳೆಲ್ಲ ಯಾವುದೂ ಆಗೋದಿಲ್ಲ, ಅದನ್ನೆಲ್ಲ ನೀಟಾಗಿ ಹಂಗೆ ಹಂಗೂ ಅತ್ತೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದಾರೆ. ಇದನ್ನೆಲ್ಲ ಏನೂ ವಾಶ್ ಮಾಡೋ ಅವಶ್ಯಕತೆ ನನಗಿಲ್ಲ. ಇನ್ನು ಹಾಸ್ಪಿಟಲ್ ಬ್ಯಾಗೆಲ್ಲ ಪ್ಯಾಕ್ ಮಾಡೋದಿದೆ, ಅದ್ರ ಜೊತೆ ಎಲ್ಲ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ಇಟ್ಕೋತಾ ಇದ್ದೆ. ಅಲ್ಲಿ ಅಮ್ಮ ಇದ್ರಲ್ಲ, ಅಮ್ಮಂಗೆ ಹೇಳ್ತಾ ಇದ್ದೆ, ಈ ಬಟ್ಟೆ ಇವಾಗ ಅವಾಗ ತೊಗೊಂಬಂದಿದ್ದಮ್ಮ, ಇದು ಹಂಗೆ ಇದು ಹಿಂಗೆ ಅಂತ ನೆನಪುಗಳು ಎಲ್ಲ ಆಗ್ತಾಯಿತ್ತು. ಸೊ ಎಲ್ಲ ಇಟ್ಕೋತಾ ಇದ್ದೆ. ಆ್ಯಕ್ಚುಲಿ ಅಮ್ಮ ಮತ್ತೆ ದೃಷ್ಟಿ ಮಾಡಿದ್ರು. ನಿಜ ದೃಷ್ಟಿ ಆಗಿತ್ತು ಏನೋ ಅಂತ ಗೊತ್ತಿಲ್ಲ. ಆ ದೃಷ್ಟಿ ತೆಗೆದ್ಮೇಲೆ ಸ್ವಲ್ಪ ಸರಿ ಹೋಯಿತು ಅನ್ಬೋದು. ಬಟ್ ಬೇರೆ ಏನು ಟ್ಯಾಬ್ಲೆಟ್ಸ್ ತಿನ್ನೋದಾಗಲಿ ಇನ್ನೊಂದು ಮತ್ತೊಂದು ಏನೂ ಮಾಡಿಲ್ಲ ನಾನು. ದೃಷ್ಟಿ ತೆಗೆಸ್ಕೊಂಡು ಹಂಗೆ ಸ್ವಲ್ಪ ವಾಕ್ ಮಾಡಿ ಆ ಥರನೇ ಸ್ವಲ್ಪ ಕಡಿಮೆ ಆಯಿತು. ಇದೆಲ್ಲ ಮಗು ಕೆಳಗೆ ಹಾಕುವಂಥ ಬಟ್ಟೆಗಳು, ಬೆಡ್ಶೀಟ್ ಬಟ್ಟೆ ಇದೆಲ್ಲ ಏನು ಬರುತ್ತಲ್ಲ, ನಾನು ಹೇಳಿದ್ದೀನಿ ಹಗೀಸೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ ನಾವು. ಸೊ ಮಗು ಕೆಳಗೆ ಬಟ್ಟೆ ಹಾಕ್ಬಿಟ್ರೆ ಆ ಬಟ್ಟೆನ ವಾಶ್ಗೆ ಹಾಕೋದು ಆ ಥರ. ಈ ನೈಟಿಗಳೆಲ್ಲ ನನ್ನ ಮಗನ ಬಾಳಂತಿಯಲ್ಲಿ ಯೂಸ್ ಮಾಡಿರೋದೇ, ಅಮ್ಮ ಇವಾಗ ಯೂಸ್ ಮಾಡ್ತೀಯೇನೋ ಅಂತ ಎಲ್ಲದನ್ನು ಕೂಡ ಎತ್ಕೊಂಡು ಬಂದಿದ್ದಾರೆ. ಎಲ್ಲದನ್ನು ಕೂಡ ನೋಡೋಣ ಯಾವುದೆಲ್ಲ ಯೂಸ್ ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ಹಾಸ್ಪಿಟಲ್ ಬ್ಯಾಗ್ಗೂ ಇಟ್ಕೊಂಡು ಇನ್ನು ಮಿಕ್ಕಿಂದೆಲ್ಲ ಎತ್ತಿಡೋಣ ಅಂತ ಅಂದ್ಬಿಟ್ಟು ಅನ್ಕೋತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಎಷ್ಟಾಗಿದೆ ಅಷ್ಟು ವೀಡಿಯೋನ ಹಾಕಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ಹಾಗೆ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ ಇದೇ ರೀತಿ ಅಂತ ಹೇಳ್ತೀನಿ.